ಸರ್, ಕಳೆದ 2.5 ತಿಂಗಳಿಂದ ನಮ್ಮ ಎರಡೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂತಹ 400ಕ್ಕೂ ಹೆಚ್ಚು ಸಿಬ್ಬಂದಿ ಬಹುಶಃ ಪ್ರತಿದಿನ ಹಗಲಿರುಳು ಶ್ರಮಿಸಿ ಈ ರಕ್ತದಾನ ಶಿಬಿರದ ಬಗ್ಗೆ ಜಾಗೃತಿ ಮೂಡಿಸೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ ಅನ್ನೋದನ್ನು ನಾನು ಮೊದಲೇ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿಗೆ ಸುಮಾರು 14,000ಕ್ಕೂ ಹೆಚ್ಚು ಜನ ನಾವು ಬಂದು ರಕ್ತದಾನ ಮಾಡ್ತೀವಿ ಅಂತ ಆನ್ಲೈನ್ ಮುಖಾಂತರ ನೋಂದಾವಣಿಯನ್ನು ಮಾಡ್ಕೊಂಡಿರೋದನ್ನು ನಾವು ದಾಖಲೆ ಸಮೇತ ಕೊಡ್ತೀನಿ ನಾನು. ಈ ರೀತಿಯಾದಂತಹ ಒಂದು ಜಾಗೃತಿ ಮತ್ತು ಒಂದು ಕ್ರಾಂತಿ ಅಂತ ನಾನು ಹೇಳ್ತೇನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ರಕ್ತದಾನದ ಬಗ್ಗೆ ಒಂದು ಕ್ರಾಂತಿಯಾಗಿದೆ. ಈ ಕ್ರಾಂತಿಯನ್ನು ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಬೇಕು ನಾವು. ಮತ್ತು ಪ್ರತಿಯೊಬ್ಬ ರಕ್ತದಾನಿ ಯಾರ್ಯಾರು ನೋಂದಾವಣಿಯನ್ನು ಮಾಡ್ಕೊಂಡಿದ್ದೀರಿ, ಮಾಧ್ಯಮದ ಮುಖಾಂತರ ನಿಮಗೆ ನಾನು ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಬಂದು ಈ ರಕ್ತದಾನ ಶಿಬಿರವನ್ನು ಯಶಸ್ವಿ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೇನೆ. ಈ ಬಾರಿ ನಾವು 5,000 ಯೂನಿಟ್ಗಳ ಒಂದು ಗುರಿಯನ್ನು ಇಟ್ಟುಕೊಂಡು ಕಳೆದ 2.5 ತಿಂಗಳಿನಿಂದ ಅತ್ಯಂತ ಶ್ರಮ ಹಾಕಿ ಕಾರ್ಯಪ್ರವೃತ್ತರಾಗಿ ನಮ್ಮ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ. ಇದರ ಜೊತೆಗೆ ಸುಮಾರು 6,000ರಿಂದ 7,000 ಜನ ದಾನಿಗಳನ್ನು ಖುದ್ದಾಗಿ ನಾನು ದೂರವಾಣಿ ಮುಖಾಂತರ ಮಾತನಾಡಿ ಆಹ್ವಾನ ನೀಡಿದ್ದೇನೆ. ಈ ಬಾರಿ ಒಂದು ರೀತಿ ಕಳೆದ ಬಾರಿ ಬಂದಾಗ ನಾವು ಅರ್ಧ ಗಂಟೆ ಕಾಯಬೇಕಿತ್ತು, 1 ಗಂಟೆ ಕಾಯಬೇಕಿತ್ತು ಅಂತ ಹೇಳಿದ್ರು. ಆದರೆ ಈ ಬಾರಿ ಆ ರೀತಿ ಯಾವುದೇ ರೀತಿ ಆಗದ ಹಾಗೆ ಪ್ರತಿಯೊಂದು ವಿಭಾಗದಲ್ಲಿ, ಅಂದರೆ BP check ಮಾಡೋ ಜಾಗದಲ್ಲಿ ಒಂದು 50 ಜನ ತಜ್ಞರನ್ನು ಅಲ್ಲಿ ಏರ್ಪಾಟು ಮಾಡಿದ್ದೇವೆ. ಮತ್ತು ಗ್ರೂಪಿಂಗ್ ಮಾಡ್ತಕ್ಕಂಥ ಜಾಗದಲ್ಲಿ 50 ಜನ ತಜ್ಞರನ್ನು ಇಟ್ಟಿದ್ದೇವೆ. ಹಿಮೋಗ್ಲೋಬಿನ್ ಚೆಕ್ ಮಾಡುವಂಥ ಜಾಗದಲ್ಲಿ 50 ಜನ ತಜ್ಞರನ್ನು ಇಟ್ಟಿದ್ದೇವೆ. ಮತ್ತು ಒಟ್ಟು 250 ಹಾಸಿಗೆಗಳ ಒಂದು ವಿಶಾಲವಾದಂತಹ ಜಾಗವನ್ನು ಇವತ್ತು ನಾವು ರಕ್ತದಾನ ಮಾಡಲಿಕ್ಕೆ ಸಿದ್ಧಗೊಳಿಸಿದ್ದೇವೆ. ಎಲ್ಲ ರಕ್ತದಾನಿಗಳಿಗೆ ಈ ಬಾರಿ ನಿಮಗೆ ಯಾವುದೇ ರೀತಿ ತೊಡಕು ಇರೋದಿಲ್ಲ. ನೇರವಾಗಿ ಬಂದು ನೀವು ನಿಮ್ಮ ತಪಾಸಣೆಯನ್ನು ಮುಗಿಸಿ ರಕ್ತದಾನವನ್ನು ಮಾಡಿ ಊಟ ಮಾಡಿ ಇಲ್ಲಿಂದ ನಿರ್ಗಮಿಸಬಹುದು ಅಂತ ನಾನು ಮುಕ್ತವಾಗಿ ನಿಮಗೆ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಮತ್ತೊಮ್ಮೆ ಸವಿನಯವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ಸರ್, ಎಷ್ಟು ವರ್ಷಗಳಿಂದ ಕ್ಯಾಂಪ್ ಮಾಡ್ಕೊಂಡು ಬರ್ತಿದ್ದಾರೆ? ಇದುವರೆಗೂ ಎಷ್ಟು ಬ್ಲಡ್ಡು ಕಲೆಕ್ಟ್ ಆಗಿದೆ?
ಸರ್, 2002ನೇ ಇಸ್ವಿನಲ್ಲಿ ನಾವು ಈ ಲಯನ್ಸ್ ಸಂಸ್ಥೆಯ ಅವರು ಮತ್ತು ರಾಷ್ಟ್ರೋತ್ಥಾನ ಪರಿಷತ್ನವರು, ಸರ್ ನೀವು ಪ್ರತಿ ಬಾರಿ ದತ್ತಿ ದಿನಾಚರಣೆಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀರಿ, ಯಾಕೆ ಒಂದು ರಕ್ತದಾನ ಶಿಬಿರವನ್ನು ಮಾಡಬಾರ್ದು ಅಂತ ಕೇಳಿದಾಗ 2002ರಲ್ಲಿ ನಾವು ಮೊದಲು ಪ್ರಾರಂಭ ಮಾಡಿದ್ದು.
ಹೋಗಲ್ಲ.
ಆಗ ತುಂಬ ಸಣ್ಣ ಮಟ್ಟದಲ್ಲೇ ಇರ್ತಾ ಇತ್ತು. 2012ರಿಂದ ಇವತ್ತಿನವರೆಗೆ ಸುಮಾರು 8,500ಕ್ಕೂ ಹೆಚ್ಚು ಯೂನಿಟ್ಗಳ ಒಂದು ರಕ್ತದ ಶೇಖರಣೆಯನ್ನು ಮಾಡಿದ್ದೇವೆ. ಪ್ರತಿ ವರ್ಷ ದುಪ್ಪಟ್ಟು ಮಾಡ್ತಾನೆ ಹೋಗಿದ್ದೇವೆ.
2023ರಲ್ಲಿ 1100 ಯೂನಿಟ್ಗಳಷ್ಟು ಶೇಖರಣೆ ಆಗಿತ್ತು. 2024ರಲ್ಲಿ 2146 ಯೂನಿಟ್ಗಳ ಶೇಖರಣೆ ಆಗಿತ್ತು. ಈ ಬಾರಿ ಅದನ್ನು ದುಪ್ಪಟ್ಟು ಮಾಡಿ 5000 ಯೂನಿಟ್ಗಳ ಒಂದು ಗುರಿಯನ್ನು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೇವೆ. ನನಗೆ ತುಂಬ ವಿಶ್ವಾಸ ಇದೆ, ನಮ್ಮ ಚಿಕ್ಕಬಳ್ಳಾಪುರದ ಜನ ಏನು ಒಳ್ಳೆಯ ಕೆಲಸಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾರೆ. ಇಂತಹ ಜೀವ ಉಳಿಸುವಂಥ ಕೆಲಸಕ್ಕೆ ಎಲ್ಲ ಯುವಕರು, ಯುವತಿಯರು ಮತ್ತು ಯಾರ್ಯಾರು ಅರ್ಹರಿದ್ದೀರಿ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಈ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಬೇಕು ಅಂತ ಸವಿನಯವಾಗಿ.